ನಮಸ್ತೆ ಎಲ್ರಿಗೂ, welcome to my YouTube channel. Max ಚಿತ್ರವು 2024ರ ಒಂದು ಬೆಸ್ಟ್ ಸಿನಿಮಾ ಅಂತ ಹೇಳ್ಬೋದು. ಉಪೇಂದ್ರರ UI ಬಂದ ನಂತರ ಸುದೀಪ್ ಅವರ ಮ್ಯಾಕ್ಸ್ ಚಿತ್ರ ಬಂತು. ಸೊ ಎರಡು ಪಿಕ್ಚರ್ ನೋಡಿದ್ದೇನೆ, ಎರಡು ಸಖತ್ತಾಗಿದೆ. ಚಿತ್ರದಲ್ಲಿ ಸುದೀಪ್ ಮುಖ್ಯ ಪಾತ್ರದಲ್ಲಿ ನಟಿಸಿದ್ದಾರೆ. ಅವರು ಅರ್ಜುನ್ ಮಹಾಕ್ಷಯ್ ಎಂಬ ಪೊಲೀಸ್ ಅಧಿಕಾರಿಯಾಗಿ ಕಾಣಿಸಿಕೊಂಡಿದ್ದಾರೆ. ಚಿತ್ರವು ಒಂದು ರಾತ್ರಿ ಅವಧಿಯಲ್ಲಿ ನಡೆಯುವ ಕ್ರೈಮ್ ಥ್ರಿಲ್ಲರ್ ಆಗಿದ್ದು, ಸುದೀಪ್ ಅವರ ಪ್ರಭಾವಶಾಲಿ ಪ್ರದರ್ಶನ ಮತ್ತು ಆ್ಯಕ್ಷನ್ ದೃಶ್ಯಗಳಿಗಾಗಿ ಪ್ರಶಂಸಿಸಲಾಗಿದೆ. ವಿಜಯ್ ಕಾರ್ತಿಕ್ ಅವರ ನಿರ್ದೇಶನ ಮ್ಯಾಕ್ಸ್ ಚಿತ್ರವನ್ನು ತೀಕ್ಷ್ಣತೆ ಮತ್ತು ತುರ್ತುತೆಯಿಂದ ರೂಪಿಸಿದೆ. ಅವರು ಒಂದು ರಾತ್ರಿ ಅವಧಿಯ ಟೈಟ್ ಟೈಮ್ಲೈನ್ನಲ್ಲಿ ಕಥೆಯನ್ನು ಸುಲಭವಾಗಿ ಅನಾವರಣಗೊಳಿಸಿದ್ದಾರೆ. ಇದು ನೇರವಾಗಿ ಆ್ಯಕ್ಷನ್ ಪ್ರೇಮಿಗಳಿಗೆ ವಿನೋದವನ್ನು ನೀಡುವ ಮ್ಯಾಕ್ಸ್ ಚಿತ್ರವು ಯಾವುದೇ ಮೆಲೋಡ್ರಾಮಾ ಇಲ್ಲದೆ ಪ್ರಾರಂಭದಿಂದ ಅಂತ್ಯದವರೆಗೆ ಶುದ್ಧ ಮನರಂಜನೆಯನ್ನು ನೀಡುತ್ತದೆ. ಮ್ಯಾಕ್ಸ್ ಚಿತ್ರವು ಅಭಿಮಾನಿಗಳಿಗೆ ತಮ್ಮ ಸೂಪರ್ ಸ್ಟಾರನ್ನು ಎಲ್ಲ ಮಹತ್ವದ ಡೈಲಾಗ್ಗಳು ಮತ್ತು ಆ್ಯಕ್ಷನ್ ದೃಶ್ಯಗಳೊಂದಿಗೆ ಕಾಣುವಂತಹ ಟಿಪಿಕಲ್ ವಾಣಿಜ್ಯ ಮನರಂಜನೆಯಾಗಿದೆ. ಮ್ಯಾಕ್ಸ್ ಚಿತ್ರವು ಸುದೀಪ್ ಸರ್ ಅವರ ಅಭಿಮಾನಿಗಳಿಗೆ ಆ್ಯಕ್ಷನ್ ಮತ್ತು ಥ್ರಿಲ್ಲರ್ ಪ್ರಕಾರದ ಚಿತ್ರವನ್ನು ನೀಡುತ್ತದೆ. ಸೊ ಅವರ ಪ್ರಭಾವಶಾಲಿ ಪ್ರದರ್ಶನ ಮತ್ತು ದೃಶ್ಯಕಲೆ ಚಿತ್ರವನ್ನು ಮತ್ತಷ್ಟು ಆಕರ್ಷಿಸುತ್ತದೆ. ಮ್ಯಾಕ್ಸ್ ಕಿಚ್ಚನ ಅಭಿಮಾನಿಗಳಿಗೆ, ಸಿನಿಪ್ರಿಯರಿಗೆ ಅದ್ಧೂರಿ ಮನರಂಜನೆ ಸಿಗೋದು ಗ್ಯಾರಂಟಿ. ಒಂದು ರಾತ್ರಿ ಕಳೆದು ಬೆಳಗಾಗುವಷ್ಟರಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋದನ್ನು ತುಂಬ ವಿಭಿನ್ನವಾಗಿ ತೋರಿಸಿದ್ದಾರೆ. ಹಿಂದೆ ಮುಂದೆ ನೋಡದೆ ಇದೊಂದು ಪರ್ಫೆಕ್ಟ್ ಕಿಚ್ಚ ಸುದೀಪ್ ಅನ್ನೋದು ನಿಸ್ಸಂದೇಹವಾಗಿ ಹೇಳಬಹುದು. ಆ್ಯಂಡ್ ಚಿಕ್ಕ ಪುಟ್ಟ ಕೊರತೆ ಇದ್ದರೂ ಸಿನಿ ಪ್ರೇಮಿಗಳಿಗೆ ಮ್ಯಾಕ್ಸಿಮಮ್ ಎಂಟರ್ಟೈನ್ಮೆಂಟ್ ಸಿಕ್ಕಿದೆ.
ಮ್ಯಾಕ್ಸ್ ಅನ್ನೋ ಹೆಸರು ಕೇಳಿದರೆ ಎಷ್ಟೇ ಖತರ್ನಾಕ್ ಗ್ಯಾಂಗ್ ಇದ್ದರೂ ನಡುಗುತ್ತೆ. ಆ ಮಟ್ಟಿಗೆ ಭಯ ಹುಟ್ಟಿಸಿರುವ ಪೊಲೀಸ್ ಅಧಿಕಾರಿ ನಮ್ಮ ಮ್ಯಾಕ್ಸ್. ಸೊ ಯಾರೆಲ್ಲ ಮ್ಯಾಕ್ಸ್ ನೋಡಿಲ್ಲ, ದಯವಿಟ್ಟು ಮ್ಯಾಕ್ಸ್ ನೋಡಿ, ಎಂಜಾಯ್ ಮಾಡಿ. ಕನ್ನಡ ಸಿನಿಮಾವನ್ನು ಸಪೋರ್ಟ್ ಮಾಡಿ, ಪ್ರೋತ್ಸಾಹಿಸಿ. Thank you, bye.